Pakistan ದ ಮೇಲೆ ಮಧ್ಯರಾತ್ರಿ ದಾಳಿಯ ನಂತರ ಭಾರತ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದೆ. ಇವತ್ತು ಮಾಕ್ ಡ್ರಿಲ್ ನಡೀತಾ ಇರುವಂಥದ್ದು ಕೂಡ ದೇಶದ 244 ಜಿಲ್ಲೆಗಳಲ್ಲಿ ನಡೀತಾ ಇದ್ದರೆ, ಯುದ್ಧದ ಸಂದರ್ಭದಲ್ಲಿ ಹೇಗೆ ಜನಸಾಮಾನ್ಯರು, ಸಾರ್ವಜನಿಕರು ಅದನ್ನು ಎದುರಿಸಬೇಕು ಅನ್ನೋದು. ಇನ್ನೊಂದು ಕಡೆಯಲ್ಲಿ Kashmir ದ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಯಾವುದೇ ರೀತಿ ಜನಸಾಮಾನ್ಯರ ಮೇಲೆ ದಾಳಿ ಆಗಿರ್ಬೋದು, ಇಲ್ಲಾಂದರೆ ವಾಯು ದಾಳಿ, ಯಾವುದೇ ರೀತಿಯ ದಾಳಿಯನ್ನು Pakistan ದಿಂದ ನಿರೀಕ್ಷೆ ಮಾಡ್ತಾ ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಿರುವಂಥದ್ದು. ಹಾಗೆಯೇ ಗಡಿ ಭಾಗಗಳಲ್ಲಿ ಪಂಜಾಬ್, ಜಮ್ಮು Kashmir, ಗುಜರಾತ್ನ ಭಾಗಗಳಲ್ಲಿ ಜಾಮ್ನಗರ್ ಸೇರಿದಂತೆ ಗುಜರಾತ್ನ ಜಾಮ್ನಗರ್ ಹಾಗೆಯೇ ಪಂಜಾಬ್ನ ಗಡಿಯ ಭಾಗಗಳಲ್ಲಿ ಸೇರಿದಂತೆ ಎಲ್ಲ ಕಡೆ ವಿಮಾನ ಹಾರಾಟವನ್ನು ಬಂದ್ ಮಾಡಲಾಗಿದೆ. ಯಾಕಂದರೆ ವಿಮಾನವನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡುವಂಥ ಸಾಧ್ಯತೆ ಕೂಡ ಇರೋದ್ರಿಂದ ವಿಮಾನ ಹಾರಾಟವನ್ನು ಕೂಡ ಸ್ಥಗಿತಗೊಳಿಸಲಾಗಿದೆ ಸದ್ಯದ ಮಟ್ಟಿಗೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಭಾರತ ಯುದ್ಧಕ್ಕೆ ಏನು ಯುದ್ಧದ ಮುನ್ಸೂಚನೆಗಳನ್ನು, ಅಂದರೆ ಹೇಗೆ 9 ಸ್ಥಳಗಳಲ್ಲಿ ದಾಳಿ ಮಾಡ್ತೋ, Pakistan ದ bhawalpur, ಮುರಿದ್ಕೆಗೆಲ್ಲ ನುಗ್ಗಿ ದಾಳಿ ಮಾಡಿದ್ಯೋ, ಇದರಿಂದಾಗಿ Pakistan ಕೂಡ Rajouri, ಪೂಂಚ್ ಭಾಗದಲ್ಲಿ ನಿರಂತರವಾಗಿ ದಶಕಗಳಿಂದ ಈ ಭಾಗದಲ್ಲೇ ಅದು ಸೀಸ್ ಫೈರ್ ಮಾಡುವಂಥದ್ದು, ಅಂದರೆ ಈ ಗಡಿ ರೇಖೆಯನ್ನು ಉಲ್ಲಂಘಿಸಿ ಪಾಕ್ ಆಕ್ಯುಪೈಡ್ Kashmir ನಲ್ಲಿ ಅಲ್ಲಿ ಭಾರತೀಯ ಸೇನೆ ನಾಗರಿಕರ ಮೇಲೆ ದಾಳಿ ಮಾಡ್ತಾ ಇದೆ ಅನ್ನುವಂಥದ್ದು ಆತಂಕಕಾರಿ. Pakistan ಕೂಡ ಶೆಲ್ಲಿಂಗ್ ಮಾಡ್ತಾ ಇದೆ, ಅದು ಕೂಡ ಸುಮ್ಮನೆ ಮನಸ್ಸಿಗೆ ಬಂದಂತೆ ಭಾರತದ ಎಲ್ಲಿ ಜನ ವಾಸ ಮಾಡುವಂಥ ಪ್ರದೇಶಗಳಿದೆಯೋ ಅದರ ಮೇಲೆ ಶೆಲ್ಲಿಂಗ್ ಮಾಡ್ತಾ ಇದೆ, ಅಂದರೆ ದಾಳಿಯನ್ನು ಮಾಡ್ತಾ ಇದೆ, ಗುಂಡಿನ ದಾಳಿ ಜೊತೆಗೆ ಶೆಲ್ಲಿಂಗ್ ಕೂಡ ಮಾಡ್ತಾ ಇರುವಂಥದ್ದು. ಇದರಿಂದಾಗಿ ಜನರಿಗೆ ಈ ಗಡಿ ಭಾಗದ ಜನರನ್ನ ಸ್ಥಳಾಂತರಿಸುವಂಥ ಕೆಲಸ ಮಾಡ್ತಾರಾ ಸದ್ಯದಲ್ಲೇ ಎಚ್ಚರಿಕೆಯನ್ನು ಕೊಡಲಾಗಿದೆ. ಸಹಜವಾಗಿ ಈ ಜಮ್ಮು Kashmir, ಈ POK ಗಡಿಯಲ್ಲಿರುವಂಥ ಜನರಿಗೆ ಶೆಲ್ಲಿಂಗ್ ಆಗೋದು ಅಥವಾ ಗುಂಡಿನ ದಾಳಿ ಆಗುವಂಥದ್ದು ಸಹಜವಾಗಿ ನಡೀತಾ ಇರುತ್ತೆ. ಆದರೆ ಈಗ Pakistan ಪರ್ಟಿಕ್ಯುಲರ್ ಆಗಿ ಈ ಭಾರತದ ದಾಳಿಯ ನಂತರ ಅದನ್ನು ತೀವ್ರಗೊಳಿಸಿದರೆ ಇದು ಭಾರತದ ನಾಗರಿಕರ ಮೇಲೆ ಈಗಾಗಲೇ ಒಂದಷ್ಟು ಹಾನಿಯಾಗಿದೆ, ಅದರ ರಿಪೋರ್ಟ್ಗಳು ಬರಬೇಕಿದೆ. ಹಾಗಾಗಿ ಈ ಗಡಿ ಭಾಗದ ಜನರಿಗೆ ಸುರಕ್ಷತೆಯ ಮುನ್ಸೂಚನೆಯಾಗಿ ಅವ್ರನ್ನ ಸ್ಥಳಾಂತರಿಸುವಂಥ ಕೆಲಸವನ್ನು ಮಾಡುತ್ತಾ, ಹಾಗಾಗಿ ಭಾಳಷ್ಟು ಯುದ್ಧಾತಂಕ ಅಂತೂ ಗಡಿ ಭಾಗದಲ್ಲಿ ಆವರಿಸಿರೋದು ಕಾಣಿಸ್ತಾ ಇದೆ.